Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ, ಎರಡನೇ ಆಷಾಢ ಶುಕ್ರವಾರ. ಬೆಳಗ್ಗೆನೇ ಎದ್ದು ಹೊರಗಡೆ ಬಂದಿದ್ದೀನಿ. ಬಾಗಿಲೆಲ್ಲ ತೊಳೆಯೋಣ ಅಂತ ಬಂದೆ. ಸ್ವಲ್ಪ 5:45ಗೆ ಎದ್ದಿದ್ದೆ ನಾನು ಇವತ್ತು. ಅಪ್ಪ ಮಾಮೂಲಿ ವಾಕ್ನ ಮಾಡ್ತಾಯಿದ್ರು. ನನ್ನ ಮಗ ಓದಪ್ಪ ಅಂತಂದರೆ ಎದ್ದೊಳಲ್ಲ, ನೋಡ್ತಾ ಇರ್ಬೋದು. ಸೈಕಲ್ ತುಳಿ ಅಂತಂತಂದರೆ ಆರಾಮಾಗಿ ಎದ್ದು ಚಳಿ ಅಂತಂದ್ಬಿಟ್ಟು ರೆಡಿಯಾಗಿ ನಿಂತಿದ್ದಾನೆ. ಸ್ವೆಟರ್ ಅಂದರೆ ಜರ್ಕಿನೆಲ್ಲ ಹಾಕ್ಕೊಂಡು ಸೈಕಲ್ ತುಳಿತೀನಿ ಅಂತ ಅಂದ್ಬಿಟ್ಟು. ನಾನು ನಿದ್ದೆಗಣ್ಣಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಣ್ಣಿಗೆ ನೀರು ಹಾಕ್ಬಿಟ್ಟು ನಿಧಾನಕ್ಕೆ ಕೂರಿಸು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ದೆ. ಅಪ್ಪನೂ ವಾಕ್ ಮಾಡ್ತಾಯಿದ್ದಾರೆ, ಅವನ್ನ ನೋಡ್ಕೋತಾರೆ, ನಾನು ಕೆಲಸನ ಮಾಡ್ಕೋತೀನಿ. ಬಾಗಿಲು ತೊಳೆಯೋದು, ರಂಗೋಲಿನ ಹಾಕೋದು, ತಿಂಡಿ ಮಾಡೋದು, ಆ ಥರ ಮಾಡ್ಕೋತೀನಿ ನಾನು. ಅಪ್ಪ ಒಂದು 10-15 ವರ್ಷದಿಂದನೂ ವಾಕ್ನ ಮಾಡ್ತಾರೆ. ವಾಕಂತೂ ಮಿಸ್ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ಅವ್ರು ವಾಕ್ ಮಾಡ್ಕೋತಾರೆ ಬೆಳಗ್ಗೆ ಟೈಮು. ನನ್ನ ಮಗ ಸೈಕಲ್ ತುಳ್ಕೊತಾನೆ. ಒಂದು ಅರ್ಧ ಮುಕ್ಕಾಲು ಗಂಟೆ ತುಂಬಿಬಿಟ್ಟು ಆಮೇಲೆ ಬಂದು ಸಂಗೀತ ಕಲಿಯೋದು, ಇಲ್ಲಾಂದರೆ ಹೋಮ್ವರ್ಕ್ ಮಾಡೋದು, ಓದೋದು ಏನಾದರೂ ಮಾಡ್ಕೋತಾನೆ. ಅವನಿಗೆ ಫಸ್ಟು ಸೈಕಲ್ ತುಳಿಯೋಕೆ ಬರ್ತಿರಲಿಲ್ಲ. ಈಗ ಒಂದು ತಿಂಗಳಿಂದ ಆರಾಮಾಗಿ ಸೈಕಲ್ನ ತುಳಿತಾ ಇದ್ದಾನೆ. ಅವನಿಗೂ ಖುಷಿಯಾಗಲಿ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎಬ್ಬಿಸ್ದೆ ಅವನ್ನ. ಅಪ್ಪ ಅವರು ಇಬ್ಬರೂ, ಅವನು ಸೈಕಲ್ ತುಳಿತಾ ಇದ್ದಾನೆ, ಅಪ್ಪ ವಾಕ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅವ್ರು ವಾಕ್ ಮಾಡಲಿ ಅಂತ ಹೇಳ್ಬಿಟ್ಟು ಇವತ್ತು ಶುಕ್ರವಾರ ಅಲ್ಲ, ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಬಿಟ್ಟು ಬೇಗ ಬೇಗ ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಬಾಗಿಲೇನೂ ತೊಳೆದಿಲ್ಲ ಇನ್ನೂ. ಇವಾಗ ಕಸ ಗುಡಿಸಿದ್ದೀನಿ ಹೊರಗಡೆ ಎಲ್ಲ. ಇವಾಗ ಬಾಗಿಲೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಬಕೆಟಲ್ಲಿ ನೀರು ತಂದು ಇಟ್ಕೊಂಡೆ. ಇವತ್ತು ಆಷಾಢ ಶುಕ್ರವಾರ ಪೂಜೆ ಮಾಡಲೇಬೇಕು, ಸಾಯಂಕಾಲ ಪೂಜೆ. ಅದಕ್ಕೋಸ್ಕರ ತುಳಸಿಗೆಲ್ಲ ನೀರು ಹಾಕ್ಬಿಟ್ಟು, ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಆಮೇಲೆ ಬಾಗಿಲು ತೊಳೆಯೋಣ ಅಂತೇಳ್ಬಿಟ್ಟು ಇವಾಗ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ. ನಾವು ಯಾಕೆ ತುಳಸಿ ಕಟ್ಟೆ ಹತ್ರ ಈ ಥರ ಕಲ್ಲಿಟ್ಟಿದ್ದೀವಿ ಅಂತಂದರೆ, ಪಾಟ್ಗೆ ಈ ಹೆಗ್ಣಗಳು ಬಂದು ಫುಲ್ ಗಿಡನೇ ಮೀಟಿ ತೆಗೆದ್ಬಿಡುತ್ತೆ. ಅದಕ್ಕೋಸ್ಕರ ಆ ಸೈಡ್ ಈ ಸೈಡ್ ಕಲ್ಲಿಟ್ಟಿದ್ದೀವಿ, ಗಿಡಗಳೆಲ್ಲನೂ ಹಾಳು ಮಾಡಿಬಿಡುತ್ತೆ ಅಂತ ಅಂದ್ಬಿಟ್ಟು. ಇದು ಹತ್ತಿ ಗಿಡ, ಇದನ್ನು ನಾವು ಪೂಜೆ ಮಾಡ್ತೀವಿ ಮನೆಯಲ್ಲಿ. ಅಪ್ಪ ನೆಟ್ಟಿ ತುಳಸಿ ಜೊತೆ ಪೂಜೆ ಮಾಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ದಾಸವಾಳ ಹೂವು ಬಿಟ್ಟಿದೆ ಎರಡು, ತುಂಬಾ ಚೆನ್ನಾಗಿ ಬಿಡುತ್ತೆ. ವೈಟ್ ಕಲರ್ ಒಂದು ಮತ್ತು ಪಿಂಕ್ ಕಲರ್ ಒಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಇನ್ನೂ ದೊಡ್ಡದಾಗಿತ್ತು ಈ ದಾಸವಾಳ ಗಿಡ, ಅದನ್ನು ಕಾರ್ಗೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ರು. ಗಿಡಕ್ಕೆಲ್ಲ ನೀರು ಹಾಕಾದ್ಮೇಲೆ ಇವಾಗ ಬಾಗಿಲೆಲ್ಲ ತೊಳ್ಕೊಂಡೆ. ಇವತ್ತು ಅಮ್ಮನ್ನ ನೀನೇ ಎರಡು ಎಳೆಲಿ ಚೆನ್ನಾಗಿ ಬಿಡ್ತೀಯಲ್ಲಮ್ಮ, ನೀನೇ ರಂಗೋಲಿ ಬಿಡು ಅಂತ ಕೇಳಿದೆ. ಅಮ್ಮ ನಾನೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬಿಡ್ತಾರೆ ರಂಗೋಲಿನ ಅವರು.
ಅಮ್ಮ ಯಾವ ಥರ ರಂಗೋಲಿ ಬಿಟ್ಟರು ಅಂತ ನೋಡಿದ್ರಲ್ಲ, ಇನ್ನೂ ಚೆನ್ನಾಗಿ ದೊಡ್ಡದಾಗೆ ಬಿಡ್ತಾರೆ. ಎರಡೆಳೆ ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ ಅವರು. ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ರಂಗೋಲಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಎಲ್ಲರಿಗೂ ಬಿಸಿನೀರು ಕಾಯಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಬಿಸಿನೀರನ್ನ ಇಟ್ಟಿದ್ದೆ. ನನ್ನ ಮಗಂಗೆ ಸ್ಕೂಲ್ಗೂ ಹಾಕ್ತೀನಿ ಬಿಸಿನೀರನ್ನ. ಅಪ್ಪನೂ ಕುಡಿತಾರೆ ಬೆಳಗ್ಗೆ ಎದ್ದು ವಾಕೆಲ್ಲ ಮುಗಿಸ್ಕೊಂಡು. ಅವರು ಬಿಸಿನೀರು ಕುಡಿತಾರೆ, ಅಮ್ಮನೂ ಬಿಸಿನೀರನ್ನ ಕುಡಿತಾರೆ. ನಾನು ಬಿಸಿನೀರನ್ನ ಕುಡಿಯೋದ್ರಿಂದ ನೀರೆಲ್ಲ ಇಟ್ಟು ಈಗ ಅವರಿಬ್ರಿಗೂ ನೀರನ್ನ ಕೊಟ್ಟೆ ಒಂದೊಂದು ಲೋಟನ. ಅದಾದಮೇಲೆ ಇವತ್ತು ಬಿಸಿನೀರು ಜೊತೆ ಹನಿನ ಹಾಕೋತಾ ಇದ್ದೀನಿ. ನಾನು ತುಂಬ ವರ್ಷದಿಂದ ಬಿಸಿ ನೀರಿಗೆ ಒಂದು ಸ್ಪೂನಷ್ಟು ಜೇನುತುಪ್ಪ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತಿದ್ದೆ. ಈಗ ಒಂದೆರಡು ವರ್ಷದಿಂದ ಬಿಟ್ಬಿಟ್ಟಿದ್ದೆ. ಬೆಳಗ್ಗೆ ಟೈಮು ಈ ಥರ ಬಿಸಿ ನೀರಿಗೆ ಹಾಕೊಂಡು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿಬೇಕು. ಯಾಕೆ ಬಿಟ್ಬಿಟ್ಟೆ ಅಂತಂತಂದರೆ ಹನಿ ಪ್ಯೂರ್ ಬರಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಇವಾಗ ಮತ್ತೆ ಶುರು ಮಾಡಿದ್ದೀನಿ. ಒಂದು ಲೋಟ ಬೆಚ್ಚಗಿರೋ ನೀರಿಗೆ ಒಂದು ಸ್ಪೂನಷ್ಟು, ನಾನು ಇಲ್ಲಿ ಪತಂಜಲಿ ಜೇನುತುಪ್ಪನ ತಗೊಂಡಿರೋದು, 1 kg ಅಷ್ಟು ತಂದಿದ್ದೆ ನಾನು. ಒಂದು ಸ್ಪೂನಷ್ಟು ಹಾಕ್ಕೊಂಡು ಜೇನುತುಪ್ಪನ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ಕೊಂಡು ಅದನ್ನು ಕುಡಿಯೋದು ಬೆಳಗ್ಗೆ ಟೈಮು. ಖಾಲಿ ಹೊಟ್ಟೆಲಿ ಕುಡಿಯೋದು, ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು ಇದರಲ್ಲಿ. ಅದ್ರ ಜೊತೆ ಎಕ್ಸಸೈಸು, ವಾಕೆಲ್ಲ ಇದ್ದರೆ ಬೇಗನೆ ವೆಯ್ಟ್ ಲಾಸ್ ಮಾಡ್ಬೋದು. ಅದಾದಮೇಲೆ ನನ್ನ ಮಗಂಗೂ ಬಿಸಿನೀರನ್ನ ಕೊಟ್ಟಿದ್ದೆ. ಇವತ್ತು ಸಂಗೀತ ಕಲಿತೀನಿ ಅಂತೇಳ್ಬಿಟ್ಟು ಅವ್ರ ಮ್ಯಾಮ್ ಹೇಳಿದ್ದು, ಗಾಗಲ್ ಮಾಡು ಬೆಳಗ್ಗೆ ಟೈಮು ಬೆಚ್ಚಗಿರೋ ನೀರಲ್ಲಿ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಅವನು ಸೈಕಲೆಲ್ಲ ತುಳಿದ್ಬಿಟ್ಟು ಬಂದುಬಿಟ್ಟು ಇವಾಗ ಗಾಗಲ್ ಮಾಡ್ತಾಯಿದ್ದಾನೆ, ನೋಡ್ತಾ ಇರ್ಬೋದು. ಗಾಗಲೆಲ್ಲ ಮಾಡಿದ್ರೆ ಸ್ವಲ್ಪ ಧ್ವನಿಯೆಲ್ಲ ಚೆನ್ನಾಗಿರುತ್ತೆ, ಗಂಟಲೆಲ್ಲ ನೀಟಾಗುತ್ತೆ ಅಂತೇಳ್ಬಿಟ್ಟು ಅವನು ಇವಾಗ ಗಾಗಲ್ನ ಮಾಡ್ತಾಯಿದ್ದಾನೆ. ಗಾಗಲ್ ಮಾಡಿಬಿಟ್ಟು ಇವಾಗ ಒಂದು ಸಂಗೀತನ ಪ್ರಾಕ್ಟೀಸ್ ಮಾಡ್ತಾನೆ ಮೊಬೈಲಲ್ಲಿ ನೋಡಿಕೊಂಡು.
ಪ ಪ ಮ ನಿ ದ ನಿ ಪ ಸ ನಿ ಸ ಸ the the ಪ ದ ಮ ಪ ಗ ರಿ ಗ ರಿ ಮ ಸ ರೇ ಸ ಗ ಮ ಗ ಪ ಮ ಪ ಪ ನಿ ದ ನಿ ಪ ಸ ರಿ ಸ ಸ ಪ ದ ಪ ದ ಮ ಪ ಮ ಪ ರಿ ಗ ರಿ ಮ ಸ ರಿ ಸ ಸ ಮ ಗ ಮ ಗ.
ಅವನ ಪಾಡಿಗೆ ಅವನು ಸಂಗೀತ ಕಲೀಲಿ, ಪ್ರಾಕ್ಟೀಸ್ ಮಾಡಲಿ, ನಾನು ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ತಿಂಡಿಗೆ ರೆಡಿ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಅವನ ಪಾಡಿಗೆ ಅವನು ಮೊಬೈಲಲ್ಲಿ ನೋಡಿಕೊಂಡು ಸಂಗೀತ ಪ್ರಾಕ್ಟೀಸ್ ಮಾಡ್ತಾನೆ. ಇವತ್ತೇನು ಟ್ಯೂಷನ್ ಹೋಮ್ವರ್ಕ್ ಏನೂ ಇರಲಿಲ್ಲ, ನೈಟೇ ಮಾಡಿದ ಟ್ಯೂಷನ್ ಹೋಮ್ವರ್ಕೆಲ್ಲ, ಅದಕ್ಕೋಸ್ಕರ ಸಂಗೀತನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾನೆ. ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಕೊಕೊನೆಟ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡು ಅದಕ್ಕೆ ಬೇಕಾಗಿರೋದೆಲ್ಲ ಈ ಸೈಡಲ್ಲಿ ಅನ್ನನೂ ರೆಡಿ ಮಾಡಿಕೊಂಡು ಅದು ತಣ್ಣಗಾಗೋಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಇರಬೇಕು. ಅದಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಮತ್ತು ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಇವೆರಡನ್ನು ಚಿಟಪಟ ಅಂತಂದಮೇಲೆ ಇವಾಗ ನಾನು ಇದಕ್ಕೆ ಒಣಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನಾನು ಗುಂಟೂರು ಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಹಸಿ ಮೆಣ್ಸಿನ್ಕಾಯಿನಾದ್ರೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಕೊಕೊನೆಟ್ ರೈಸು. ಬೆಳಗಿನ ತಿಂಡಿಗೆ, ಲಂಚ್ ಬಾಕ್ಸ್ಗೆಲ್ಲ ಆರಾಮಾಗಿ ಮಾಡಿ ಹಾಕ್ಬೋದು, ತುಂಬ ರುಚಿಯಾಗಿರುತ್ತೆ. ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾನು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಜಾಸ್ತಿನೇ ಹಾಕೋತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಾದಮೇಲೆ ಇಲ್ಲಿ ಒಂದು ದೊಡ್ಡ ಹೋಳು ಕಾಯಿ ತುರಿನ ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇದು ಕೊಕೊನೆಟ್ ರೈಸ್ ಆಗಿರೋದ್ರಿಂದ ಸ್ವಲ್ಪ ಕಾಯಿ ಜಾಸ್ತಿನೇ ಇರಬೇಕು. ಸಣ್ಣದಾಗೆ ತುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ ಒಂದು ಕಾಯಿನ. ಅದಾದಮೇಲೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಈ ಸಮಯದಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು ಕಾಯಿನ. ಯಾಕಂತಂದರೆ ಕಾಯಿ ಹಸಿ ಕಾಯಿ ಆಗಿರೋದ್ರಿಂದ ಸ್ವಲ್ಪ ಫ್ರೈ ಆಗಬೇಕದು. ನೋಡ್ತಾ ಇರ್ಬೋದು, ನೊರೆ ಎಲ್ಲ ಬಂದು ಚೆನ್ನಾಗಿ ಕಲರೂ ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇಷ್ಟಾದರೆ ಸಾಕು. ಇಷ್ಟಾದಮೇಲೆ ಇವಾಗ ನಾನು ಆಲ್ರೆಡಿ ಅನ್ನನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ರೈಸ್ನ, ಅದೆಲ್ಲ ತಣ್ಣಗಾಗಿದೆ. ತಣ್ಣಗೆ ಮಾಡಿಬಿಟ್ಟು ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ ಈ ಕೊಕೊನೆಟ್ ರೈಸ್ಗೆ. ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ ಬಾಣಲಿ ಒಳಗಡೆ. ನಾನು ಮಾಡ್ತಾಯಿರೋ ರೈಸ್ ಇದು ಒಂದು 3ರಿಂದ 4 ಜನ ಆರಾಮಾಗಿ ತಿನ್ಕೋಬೋದು. ಅದು ಹಾಕ್ಕೊಂಡು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಟ್ರೆ ಆರಾಮಾಗಿ ಕೊಕೊನೆಟ್ ರೈಸು ಕ್ವಿಕ್ ಅಂತ ಟೇಸ್ಟಿಯಾಗಿ ರೆಡಿ ಆಗಿಬಿಡುತ್ತೆ. ಬೇಗ ಆಗಲಿ ಅಂತಲೇ ಮಾಡಿದೆ. ಇವತ್ತು ಶುಕ್ರವಾರ ಅಲ್ಲ, ಬಾಗಿಲೆಲ್ಲ ತೊಳೆದು ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಬೇಗ ಆಗಲಿ ಅಂತೇಳ್ಬಿಟ್ಟು ಈ ಕೊಕೊನಟ್ ರೈಸ್ನ ಮಾಡಿಕೊಂಡೆ. ತುಂಬಾ ರುಚಿಯಾಗಿ ಬಂದಿತ್ತು ಇದು, ನೋಡ್ತಾ ಇರ್ಬೋದು. ಇದೆಲ್ಲ ಆದಮೇಲೆ ನನ್ನ ಮಗನ ಬಾಕ್ಸ್ಗೂ ರೆಡಿ ಮಾಡಿದೆ. ಅವ್ನ ಬಾಕ್ಸ್ಗೂ ಕಟ್ಟಿದೆ, ಅವನು ತಿಂದ್ಕೊಂಡು ಬಾಕ್ಸ್ಗೆಲ್ಲ ರೆಡಿ ಮಾಡಿ ತೊಗೊಂಡು ಹೋಗ್ತಾ ಇದ್ದಾನೆ. ನನ್ನ ಮಗನಿಗೆ ಈ ರೈಸು ನನ್ನ ಮಗಂಗೆ ಇಷ್ಟ ಆಯಿತೋ ಏನೋ ಗೊತ್ತಿಲ್ಲ, ಅವನ ಫ್ರೆಂಡ್ಗಂತೂ ತುಂಬಾ ಇಷ್ಟ ಆಯ್ತಂತೆ. ಅವರು ತುಂಬಾ ಇಷ್ಟ ಅಂದ್ಬಿಟ್ಟು ಕೇಳ್ಬಿಟ್ಟು ಈಸ್ಕೊ ತಿಂದ್ರಂತೆ. ಅದಾದಮೇಲೆ ನಾವು ತಿಂಡಿ ತಿಂದ್ಕೊಂಡು ಇವಾಗ ಸಾಯಂಕಾಲ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಶುಕ್ರವಾರ, ಎರಡನೇ ಆಷಾಢ ಶುಕ್ರವಾರ ಅಲ್ಲ, ಅದಕ್ಕೋಸ್ಕರ ದೇವ್ರ ಸಾಮಾನೆಲ್ಲ ಆವಾಗಲೇ ತೊಳೆದಿದ್ದೆ ಫಸ್ಟ್ನೇ ಶುಕ್ರವಾರದಲ್ಲೇ. ಇವತ್ತೇನು ತೊಳೆಯೋಷ್ಟು ಇರಲಿಲ್ಲ, ಅದಕ್ಕೋಸ್ಕರ ಹೂವೆಲ್ಲ ಮುಡ್ಸ್ಕೊಂಡು ಹೂವು ಮತ್ತು ಬಾಳೆಹಣ್ಣು, ಅಡಿಕೆ ಮತ್ತು ದಕ್ಷಿಣೆ ಅಂದರೆ ಎಲೆ ಒಳಗಡೆ ದಕ್ಷಿಣೆ ಇಡ್ತಾರಲ್ಲ ಅದೆಲ್ಲ ಇಟ್ಬಿಟ್ಟು ನಮ್ಮ ಗಿಡದಲ್ಲೇ ಎರಡು ಹೂವು ಬಿಟ್ಟಿತ್ತು, ಅದನ್ನು ಲಕ್ಷ್ಮಮ್ಮಂಗೆ ಮತ್ತು ವೆಂಕಟಪ್ಪಂಗೆ ಇಬ್ರಿಗೂ ಮುಡಿಸ್ಬಿಟ್ಟು ಸಾಯಂಕಾಲ ಪೂಜೆನ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಶುಕ್ರವಾರ ಮಂಗಳವಾರ ಅಂತಂದರೆ ನಾನು ಸಾಯಂಕಾಲ ಪೂಜೆನೇ ಮಾಡ್ಕೊಳ್ಳೋದು. ಬೆಳಗ್ಗೆ ನಮ್ಮ ಯಜಮಾನ್ರು ಇಲ್ಲಾಂದರೆ ಅಮ್ಮನೋ ಯಾರಾದರೂ ಮಾಡಿರ್ತಾರೆ ಬೆಳಗ್ಗೆ ಟೈಮು. ನಾನು ಇವಾಗ ಹೂವೆಲ್ಲ ಮುಡಿಸ್ಕೊಂಡು ನೀಟಾಗಿ ಸಾಯಂಕಾಲ ಪೂಜೆನ ಮಾಡ್ಕೋತೀನಿ. ನೀಟಾಗಿ ಎರಡನೇ ಶುಕ್ರವಾರ ಆಷಾಢ ಶುಕ್ರವಾರ ಪೂಜೆನೂ ಮುಗೀತು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಇನ್ನೂ ಅಡುಗೆ ಮಾಡಬೇಕಿತ್ತಲ್ಲ, ಅಪ್ಪ ಸ್ವಲ್ಪ ಬೇಗನೆ ಊಟ ಮಾಡ್ತಾರೆ, ಒಂದು 7 ಗಂಟೆ ಹಂಗೇ ಊಟ ಮಾಡ್ತಾರೆ ಅವರು. ಅವ್ರಿಗೆ 7 ಗಂಟೆ ಊಟ ಮಾಡಿಬಿಟ್ಟು ಸ್ವಲ್ಪ ಆರಗ್ನೆ ಎಲ್ಲ ಆದಮೇಲೆ ಮಲ್ಕೊಳ್ಳೋದವರು. ಅದಕ್ಕೋಸ್ಕರ ಇವತ್ತು ಬೇಳೆ ರಸಮ್ನೇ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು. ಈ ರೆಸಿಪಿನ ಡೌನ್ಲೋಡ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಯಾರಾದ್ರು ನೋಡಿಲ್ಲ ಅಂತಂದರೆ ಒಂದು ಸಲ ಚೆಕ್ಔಟ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಮದುವೆ ಮನೇಲಿ ಇರುತ್ತಲ್ಲ ಅದೇ ರೀತಿ ಬಂದಿತ್ತು. ಸಿಂಪಲಾಗಿ ಬೇಗ ಬೇಗ ಆಗಲಿ ಅಂತೇಳ್ಬಿಟ್ಟು ಪೂಜೆ ಎಲ್ಲ ಮಾಡೋದು ಒಂದು 7 ಗಂಟೆ ಆಗಿಬಿಡ್ತು. ಬೇಗ ಬೇಗ ಮಾಡೋಣ ಅಂತೇಳ್ಬಿಟ್ಟು ಈ ಬೇಳೆ ರಸಮ್ನೇ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಮ್ಮ ಮನೇಲಂತೂ ಇಷ್ಟಪಟ್ಟು ತಿಂದರು. ಅದರಲ್ಲಂತೂ ನನ್ನ ಮಗ ಮತ್ತು ನಮ್ಮಪ್ಪ ಇಬ್ಬರೂ ಇಷ್ಟಪಟ್ಟು ಊಟನ ಮಾಡಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಸಲ ಟ್ರೈ ಮಾಡಿ. ನೀವು ಯಾರಾದ್ರು ಈ ವಿಡಿಯೋನ ಅಂದರೆ ರಸಮ್ ವೀಡಿಯೋನ ನೋಡಿಲ್ಲ ಅಂತಂದರೆ ನೋಡಿಬಿಟ್ಟು ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.